ಏನ್ ಯಡಿಯೂರಪ್ಪನ ಎಲ್ಲಾ ಕೊಟ್ಟು ಬರ್ಬೇಕು, ಗಂಡ್ರು ಮಕ್ಕಳು ನಾಯಿ ಮರಿ ಇದ್ದು ಕೆಲಸ ಇದ್ರೆ ಬಿಡ್ರಿ, ಫೋಟೋ ಕೆಲಸ ಇಲ್ಲ ಬರೇ.
ವಿಜಯಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯಿಂದ ಆರು ವರ್ಷ ಉಚ್ಚಾಟನೆ. ಕಾದು ನೋಡಿ ಕೊನೆಗೂ ಬಸನಗೌಡರು ಸೊಕ್ಕು ಮುರಿದ ವಿಜಯೇಂದ್ರ. ಪಕ್ಷದ ಮುಖಂಡರ ವಿರುದ್ಧ ಹೇಳಿಕೆಗಳೇ ಯತ್ನಾಳ್ ಉಚ್ಚಾಟನೆಗೆ ಕಾರಣ. ಹಿಂದುತ್ವದ ಹೆಸರಿನಿಂದ ಬೊಬ್ಬಿಡುವ ಯತ್ನಾಳ್ಗೆ ಇದೆಂತ ಹೊಡೆತ. ಪದೇ ಪದೇ ರಾಷ್ಟ್ರೀಯ ನಾಯಕರ ತಾಳ್ಮೆಯ ಪರೀಕ್ಷೆ ಫಲಿತಾಂಶವೇ ಇದು. ಮುಂದಿನ ಚುನಾವಣೆಯ ಅಭ್ಯರ್ಥಿಗೆ ಸುಲಭದ ದಾರಿ ಮಾಡಿಕೊಡುವ ಹುನ್ನಾರ. ಏನು ಯತ್ನಾಳ್ ನಗರದ ಪ್ರಭಾವಿ ಕಾರ್ಯಕರ್ತರ ವಿರೋಧ ಮಾಡಿದ್ದಕ್ಕೆ ಮಾಜಿ ಶಾಸಕರ ಹೊಡೆತದ ಕೊಡುಗೆಯೇ? ಇನ್ನು ಯತ್ನಾಳ್ ಮುಂದಿನ ನಡೆ ಹೊಸ ಪಕ್ಷ ಕಟ್ಟುವರೇ ಅಥವಾ ಜಿಲ್ಲೆಯ ಸಚಿವರ ಮಡಿಲಿನ ಆಶ್ರಯ ಪಡೆಯಬಹುದಾ? ಈ ಹಿಂದೆಯೂ ಉಚ್ಚಾಟಿತರಾಗಿ ಜೆಡಿಎಸ್ ಕೈ ಹಿಡಿದ ಯತ್ನಾಳ್ಗೆ ಎರಡನೆಯ ಬಾರಿ ಬಿಜೆಪಿಯಿಂದ ಹೊರಗೆ. ಮತ್ತೆ ಐತಿಹಾಸಿಕ ಕ್ರೀಡಾಂಗಣದಲ್ಲಿ ಬಿಜೆಪಿ ಸೇರುವ ಕನಸು ಕಂಡು ಯಡಿಯೂರಪ್ಪ ಅವರಿಗೆ ಶರಣಾಗತರಾಗುವರೇ? ನಗರದ ಪ್ರಭಾವಿ ಬಿಜೆಪಿಯ ಕಾರ್ಯಕರ್ತ ಉಮೇಶ್ ವಂದಾಲ್ ಶಾಸಕ ಯತ್ನಾಳ್ ಉಚ್ಚಾಟನೆಗೆ ಹರ್ಷ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।